ನಮ್ಮ ಇಲಾಖದಲ್ಲಿ ಸಹಯೋಗದಲ್ಲಿ ಈಗಾಗಲೇ ಮೂವತ್ತೊಂದು ಸಿಬ್ಬಂದಿ ಕೂಡ ರಿಕ್ರೂಟ್ ಮಾಡಿ ಸೊ ಈಗ ಟ್ರೈನಿಂಗ್ ನಡೀತಾ ಇದೆ ಸೊ ಬಹಳಷ್ಟು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಈ ಮಾಡ್ತೀವಿ ಮಾಡುತ್ತೇವೆ ಮತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಭಾಳಷ್ಟು ಚೆನ್ನಾಗಿ ಏನು ಯಾವ ರೀತಿ ಇದು ಅನುಕೂಲ ಆಗುತ್ತೆ ಅನ್ನೋದು ಚರ್ಚೆ ಆಗುತ್ತೆ ಸೊ ಸಮಾಜದಲ್ಲಿ ಬ್ಯಾಡ್ ಎಲಿಮೆಂಟ್ಸ್ ಅಂತಂದರೆ ಪ್ರಿವೆನ್ಷನ್ ಮಾಡೋದಕ್ಕೆ ಆನ್ಲೈನ್ನಿಂದ ಆಗಿರ್ಬೋದು ಸೋಷಲ್ ಮೀಡಿಯಾದಿಂದ ಆಗಿರ್ಬೋದು ಅಥವಾ ಭಾಳಷ್ಟು ಹುಡುಗರು ಹುಡುಗಿಯರನ್ನ ಫಾಲೋ ಮಾಡೋದಿರುತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ದೇವಸ್ಥಾನಗಳಲ್ಲಿ ಗಾರ್ಡನಲ್ಲಿ ವಾಲ್ ಹಾ ಎಲ್ಲ ಕಡೆ ಅಕ್ಕ ಕಡೆ ರಸ್ತಿನ ಸುತ್ತಾಗ್ತಾ ಇರ್ತಾರೆ ಅದ್ರ ಜೊತೆಯಲ್ಲಿ ಸ್ಕೂಲ್ ಕಾಲೇಜ್ಗೆ ಹೋಗಿ ಎಜುಕೇಟ್ ಮಾಡೋದು ಕೂಡ ಮಾಡ್ತಾರೆ ಭಾಳಷ್ಟು ದಿನದಿಂದ ಒಬ್ಬ ಹುಡುಗ ಹುಡುಗಿ ಹುಡುಸ್ತಾ ಇರ್ತಾರೆ ಹುಡುಗಿ ಮರ್ಯಾದೆಗೆ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅಂತಂದರೆ ಒಂಥರ ಹಳ್ಳಿಗಳಲ್ಲಿ ನಮ್ಮ ಕಡೆ ಎಲ್ಲ ಒಂಥರ ಭಯ ಪಡ್ತಾರೆ ಮರ್ಯಾದೆ ಏನಾಗಬೇಕಪ್ಪ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಂತಂದರೆ ಬಳಿ ಕಾರ್ಯಾಚರಣೆ ಮಾಡ್ತಾರೆ ಬಹಳಷ್ಟು ಆಸೆಯನ್ನು ಇರ್ಬೋದು ಮಹತ್ವಾಕಾಂಕ್ಷೆನೇ ಇರ್ಬೋದು ಇದೊಂದು ಉತ್ತಮವಾದಂಥ ಒಂದು ಪ್ರಯೋಗ ಇದರಲ್ಲಿ ಸಾಲ ಸೌಲಭ್ಯ ಯಾವ ತಿಂಗಳು ಸಿಗುತ್ತೆ ನಾನು ಮುಂಚೆನೆ ಹೇಳಿದ ಹಾಗೆ ಆರು ತಿಂಗಳು ಅವರು ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಸೇ ತಮ್ಮ ಸೇವಿಂಗ್ ಅಕೌಂಟ್ನಲ್ಲಿ ಇನ್ನೂರು ರೂಪಾಯಿಯನ್ನು ಇಡಬೇಕಾಗುತ್ತೆ ಇದು ನಿರಂತರ ಬರೀ ಆರು ತಿಂಗಳು ಅಷ್ಟೇ ಇಡುವುದಲ್ಲ ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಅವರು ಸೇವ್ ಮಾಡ್ಕೊಂಡು ಹೋಗಿ ಆರು ತಿಂಗಳಿಗೆ ಅವ್ರು ಎಲಿಜಿಬಲ್ ಆಗ್ತಾರೆ ಅವರು ಒಮ್ಮೆ ಎಲಿಜಿಬಲ್ ಆತು ಶೇರ್ ಹೋಲ್ಡರ್ಸ್ ನಮ್ಮ ಅಕ್ಕ ಸಾರಿ ನಮ್ಮ ಗ್ರಹಲಕ್ಷ್ಮಿಯ ಶೇರ್ ಹೋಲ್ಡರ್ಸು ಆರು ತಿಂಗಳಿಗೆ ಎಲಿಜಿಬಲ್ ಆಗ್ತಾರೆ ಆರು ತಿಂಗಳ ಆದ ತಕ್ಷಣ ಯಾರ್ಯಾರು ಅಪ್ಲಿಕಂಟ್ ಇರ್ತಾರೆ ಅವ್ರೆಲ್ಲರನ್ನೂ ಕೂಡ ನಮ್ಮ ಕಮಿಟಿ ಮೂರು ಜನರು ನಮ್ಮ ಕಮಿಟಿ ನಾನು ಅಧ್ಯಕ್ಷೆ ಸೊ ಸೆಕ್ರೆಟ್ರಿಯವರು ನಮ್ಮ ಡೈರೆಕ್ಟ್ರುಗಳು ಸೊ ಎಂಟು ಜನ ಚುನಾಯಿತ ಡೈರೆಕ್ಟರ್ಗಳು ಬರ್ತಾರೆ ಇವು ಬ್ಯಾಂಕ್ನಲ್ಲಿ ಸೊ ಆ ಕಮಿಟಿ ಎದುರುಗಡೆ ಇದ್ದು ಸ್ಕ್ರೂಟ್ನಿ ಮಾಡಿ ಒಂದು ಕಮಿಟಿ ನಮಗೆ ಕೊಡ್ತೀವಿ ಸೊ ಕಮಿಟಿನಲ್ಲಿ ಇಟ್ಕೊಂಡು ನಾಮ್ಸ್ ಕಂಡೀಷನ್ ಅಂತ ಜಾಸ್ತಿ ಇರೋದ್ರಿಂದ ಸ್ಪಷ್ಟವಾಗಿ ಹೇಳ್ತೀನಿ ಯಾಕಂತಂದರೆ ಹೀಗಾಗಬಾರ್ದು ನಾಳೆ ಜನರಿಗೆ ನೀವು ಈ ಡಾಕ್ಯುಮೆಂಟ್ಸ್ ಇಲ್ಲ ನಿಮ್ಮದು ಆಗಿಲ್ಲ ಅಂತ ಹೇಳ್ತಾರೆ ಮಹಿಳೆಯರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಕಡಿಮೆ ಬಡ್ಡಿ ದರದಲ್ಲಿ ಕೊಡಬೇಕು ಅಂತ ಮಾಡ್ತಾ ಇದ್ದೀವಿ ಭಾಳಷ್ಟು ಸ್ಟ್ರಿಕ್ಟಾಗಿ ನಾವೇನು ಡಾಕ್ಯುಮೆಂಟ್ಸ್ ಆಗಲಿ ಇದು ಮಾಡ್ತೀವಿ ಮಾಡಲ್ಲ ಅವ್ರಿಗೆ ಸಹಾಯ ಆಗೋದಕ್ಕೆ ಮಾಡ್ತೀವಿ ಜೊತೇಲಿ ಎಲ್ಲ ಮೆಂಬರ್ಗಳಿಗೂ ಕೂಡ ಆರೋಗ್ಯ ವಿಮೆಯನ್ನು ಮಾಡಿಸೋದು ಒಂದು ದೊಡ್ಡ ಸಾಹಸ ಅಂದರೆ ಮೇಡಮ್ ಆರೋಗ್ಯ ವಿಮೆ ಯಾವತ್ತಿಂದ ಹೌದು ಬಿ ಪಿ ಎಲ್ ಕಾರ್ಡ್ ಅನರ್ಹ ಆದ ತಕ್ಷಣವೇ ಗ್ರಹಲಕ್ಷಣ ಕಟ್ಟಾಗಿದೆ ಇಸ್ ನ್ಯಾಚುರಲ್ ಬಟ್ ನಾವು ಹೇಳಿದ್ದು ಬಿ ಪಿ ಎಲ್ಗೂ ಕೊಡ್ತೀವಿ ಎ ಪಿ ಎಲ್ಗೂ ಕೊಡ್ತೀವಿ ಅಂಥದ್ದು ಕೊಡ್ತೀವಿ ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಪೇ ಇಲ್ಲ ಅಂಥವ್ರಿಗೆಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದ್ವಿ ಹೌದಾ ಬರೀ ಬಿ ಪಿ ಎಲ್ ಅಷ್ಟೇ ಹೇಳಲಿಲ್ಲ ನಾವು ಎ ಪಿ ಎಲ್ಗೂ ಕೊಡ್ತಾ ಆದರೆ ಈಗ ಏನು ಹೊಸದಾಗಿ ಸ್ಪೂಟ್ನಿ ಮಾಡಿ ಏನು ಬಿ ಪಿ ಎಲ್ನ ಕಟ್ ಮಾಡ್ತಾ ಇದ್ದಾರೆ ಅಲ್ಲಿಷ್ಟು ಅವರು ನಮಗೆ ಕಳ್ಸು ಇಲ್ಲ ಅದರ ಬಗ್ಗೆ ಗೊತ್ತಿಲ್ಲ ನೀವು ಹೇಳಿದಕ್ಕೆ ಆ ಉತ್ತರ ಕೊಡ್ತಾಯಿದ್ದೀನಿ ಆ ರೀತಿ ಏನಾದರೂ ಆದರೆ ನಾಳೆ ಸಮಸ್ಯೆ ಟ್ಯಾಕ್ಸ್ ಕಟ್ಟೋರ್ಗೆ ಮಾತ್ರ ಸಮಸ್ಯೆ ಆಗುತ್ತೆ ಬಟ್ ನಾವು ಆಹಾರ ಇಲಾಖೆಯಿಂದ ನಾವು ಡಾಟಾ ತೆಗೆದುಕೊಂಡಿದ್ದೇವೆ ರೇಷನ್ ಕಾರ್ಡ್ ಡಾಟಾ ತೆಗೆದುಕೊಂಡಿರೋದೇ ಆಹಾರ ಇಲಾಖೆ ಅವರು ಫ್ರೆಶ್ ಆಗಿ ಡಾಟಾ ಕೊಟ್ಟು ಡಿಲೀಟ್ ಅದರಲ್ಲಿ ಆಗಿದ್ರೆ ಮನೆ ಯಜಮಾನ್ತೀರು ಸಾವಾಗ ನ್ಯಾಚುರಲ್ ಇನ್ನು ಎ ಪಿ ಬಿ ಪಿ ಎಲ್ ಕೊಡ್ತೀವಿ ಒಂದೇ ಕಂಡೀಷನ್ನು ನಾನ್ ಟ್ಯಾಕ್ಸ್ ಫ್ರೀ ನಾನ್ ಜಿ ಎಸ್ ಟಿ ಮೇಡಮ್ ಫೆಬ್ರವರಿ ಮಾರ್ಚ್ಗೆ ಆರ್ಥಿಕ ಇಲಾಖೆಯಿಂದ ಬುದ್ಧಿ ರಿಲೀಸ್ ಆಗಿದೆ ಮೇಡಮ್ ಒಂದು ವೇಳೆ ಆಗದೆ ಇದ್ದರೆ ನಾವು ಮತ್ತೆ ಮನವಿಯನ್ನು ಮಾಡ್ಕೊತೀರ ಖಂಡಿತವಾಗ್ಲೂ ನಾನು ಮನವಿ ಮಾಡಿಕೊಳ್ಳೋದಿಲ್ಲ ಮನವಿ ಅಲ್ಲ ಅದು ಟ್ಯಾಕ್ಸ್ತಿ ಖಂಡಿತವಾಗಲೂ ಮಾರ್ಚ್ ಫೆಬ್ರ ಫೆಬ್ರವರಿ ಮಾರ್ಚಿದ್ದು ಮಾಖ್ಯಮಂತ್ರಿಗಳ ಕೂಡ ಸದನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ ನಾವು ಮತ್ತೆ ಪದೇ ಪದೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗಳು ಕೂಡ ನಾವು ಕೇಳ್ಕೊಂಡಿದ್ದೀವಿ ಬಿಡುಗಡೆ ಅವ್ರು ಯಾವಾಗ ಮಾಡ್ತಾರೆ ಮಾಡಿದ ತಕ್ಷಣ ರಾಜ್ಯದ ಯಜಮಾನಿಗಳಿಂದ ಫೆಬ್ರವರಿ ಮಾರ್ಚ್ ಯಾವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕ್ಲಿಯರ್ ಮಾಡುತ್ತೆ ಅವತ್ತು ನನಗೆ ಬಟ್ ಪದೇ ಪದೇ ಹೇಳ್ತೇನೆ ನೋಡಿ ಮೊದಲು ಒಂದು ದಿನ ಪೊಲೀಸರಲ್ಲಿ ಸ್ಥಳೀಯ ನಮ್ಮ ಇಲಾಖೆಯ ಡೈರಿಯೂ ಆದರೆ ಎರಡನೇ ದಿನ ಮಾಧ್ಯಮದಲ್ಲಿ ತಾವೇ ಎಲ್ಲ ತೋರಿಸ್ತಿದ್ದೀರಾ ಯಾವ ರೀತಿ ಘಟನೆ ಆಯಿತು ಯಾವ್ದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹಂದಾಡ್ತಾ ಇದೆ ಯಾಕಂದರೆ ವಿಚಾರ ನಾನು ಭಾಳಷ್ಟು ಸುಲಭವಾಗಿ ಸಂವೇದನಾಶೀಲವಾಗಿ ನಾನು ಮಾತನಾಡಬೇಕಾದ್ರೆ ಒಂದೇ ಮಾತನಾಡಿದ ಯಾರದೇ ಕಮ್ಮಿ ಪೊಲೀಸ್ ಡಿಪಾರ್ಟ್ಮೆಂಟ್ಗಾಗಿ ತುಪ್ಪ ಇಲ್ಲ ತಪ್ಪು ತಪ್ಪಿದ